ಅದ ಏನಿಲ್ಲ, ನಂಗೆ ಟೈಮ್ ಆಗೈತೆ, ನಮ್ಮ ಮನೆ ಹೋಗ್ತೀನಿ.
ಲಕ್ಷ್ಮಿ, ಹಂಗ್ಯಾಕ್ ಮಾಡ್ತಿ ಲಕ್ಷ್ಮಿ? ಹೇಳ, ನಂಗೆ ಏನಾರ ಒಂದ್ ಉತ್ತರ ಹೇಳ.
ಇಷ್ಟ ಇಲ್ಲ ಅಂತ ಹೇಳಿನಿಲ್ಲ, ಯಾಕೆ ಹಿಂಗ್ ಕಾಡತ್ತೀರಿ ನೀವು ಬೆನ್ನಿಗ್ ಬಿದ್ದ?
ಹಂಗ ಮಾಡ್ಬೇಡ ಲಕ್ಷ್ಮಿ.
ಒಮ್ಮೆ ನೀ ಕಾಡ್ತಿ, ಇನ್ನೊಮ್ಮೆ ಅವ ಬರ್ತಾನೆ, ನಿನ್ ದೋಸ್ತ್ ಬರ್ತಾನ, ನನಗ ಸಾಕಾಗೈತಿ. ಸುಮ್ಮ ದಾರಿ ಬಿಡ, ನಾ ಮನೆಗೆ ಹೋಗ್ಬೇಕ.
ನಮ್ ದೋಸ್ತ್ ಬಂದಿದ್ದ ನಿಂತಿಲ್ಲ, ಏನಂದವ?
ಹಾ, ಲವ್ ಮಾಡ್ಬೇಕಂತ ಅವಾಗ.
ಅವ್ನ್ ಲವ್ ಮಾಡ್ಬೇಕತ್ತ?
ಹಾ, ಎದಕ್ ಹಿಂಗ್ ಮಾಡತ್ತೀರೋ? ಸುಮ್ ಬಿಡ್, ನಂಗೆ ಟೈಮ್ ಆಗೈತಿ.
ಲಕ್ಷ್ಮಿ, ಅವಂಗೇನು ಲವ್ ಮಾಡ್ಬೇಡ, ನನ್ ಲವ್ ಮಾಡ.
ನಾ ಹೇಳಿದ್ ನಿನಗೆ ಅರ್ಥ ಆಗತ್ತಿಲ್ಲ.
ಪ್ಲೀಸ್ ಲಕ್ಷ್ಮಿ, ಹಂಗ ಮಾಡ್ಬೇಡ.
ಆಗಂಗಿಲ್ಲ.
ಲಕ್ಷ್ಮಿ, ನಾನ್ ನಿನ್ ಬಾಳ ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳತನ, ಇನ್ ಮ್ಯಾಲ ನನ್ ಸೀಟ್ಗೆ ಏರ್ಸ್ಬೇಡ.
ಸಿಟ್ಟಿಗೇರ್ಸಿರ್ ಏನ್ ಮಾಡ್ತಿ?
ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ, ಮರ್ಡರ್ ಮಾಡ್ರ ಮಾಡ್ಯಾನ.
ಹೋ, ಮರ್ಡ್ರ?
ಹಾ,
ಬಡವ್ರ ಹೆಣ್ಮಕ್ಳ ಅಂದ್ರ ಕೇವಲ ಆಗ್ಯಾರ ನಿಮಗ? ಹಾದೇ ಹೋಗು ಏನ ಕಸ ಮಾಡಿರ ಏನ್ ಹೆಣ್ಮಕ್ಳ ಅಂದ್ರ ನೀವ?
ನಾನ್ ನಿನಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ ಕೇರ್ ನೀ ಇದನ್ ಮಾಡುವಲ್ಯ.
ನನಗ ಇಷ್ಟ ಇಲ್ಲ ಅಂತ ಹೇಳಿ ನಿನಗ ಅರ್ಥ ಆಕೈತಿಲ್ಲ. ಇಷ್ಟ ಇದ್ದವ್ರನ್ನ ಪ್ರೀತಿ ಮಾಡ್ರಿ. ಪ್ರೀತಿ ಮಾಡ್ಬೇಕಂತಂದ್ರ ಇಬ್ಬರಿಗೂ ಪರಸ್ಪರ ಒಪ್ಪಿಗೆ ಇದ್ರ ಪ್ರೀತಿ ಮಾಡ್ಬೇಕ. ಸುಮ್ ಸುಮ್ನೆ ನಿನಗ್ ಇಷ್ಟ ಐತಿ ಖರೆ, ಆದ್ರ ನನಗ್ ಇಷ್ಟ ಆಗದ್ ಬೇಡ ನೀನ್.
ನೀವ್ ಒಪ್ಕೊಂಡ್ರ ಆಗತೈತಿಲ್ಲ, ನೀವ್ ಒಪ್ಕೊಲಿಲ್ಲ ಹಂಗ ಆಗ್ತದೆ.
ಅದಪ್ಪ, ನನಗ್ ಇಷ್ಟ ಇಲ್ಲ.
ಹಾ,
ನನಗ ಮನ್ಯಾಗ ನನ್ ಮೊದ್ಲ ಬಾಳ ಪ್ರಾಬ್ಲಮ್ಸ್ ಅದಾವ, ಮನ್ಯಾಗ ತ್ರಾಸ ಐತಿ. ನನ್ನ ಓದಾಕಂತ ಕಾಲೇಜಿಗೆ ಕಳ್ಸ್ಯಾರ, ಲವ್ ಮಾಡಕಂತ ಕಳ್ಸಿಲ್ಲ.
ಓದ, ಅದಕ್ಕೆ ನಿಂಗ್ ಬ್ಯಾಡ ಅನ್ನತಿಲ್ಲ, ನಿಂಗ್ ಓದಾಕೇನ್ ತೊಂದ್ರೆ ಮಾಡಂಗಿಲ್ಲ.
ಪ್ರೀತಿ ಅನ್ನೋದ್ ಬಂತಂದ್ರ ಓದಿ ತೊಂದ್ರೆ ಆಗೇ ಆಕೈತಿ. ನಿನ್ ಕೈ ಮುಗಿಯತೀನಿ ನನಗ್.
ನಾನ್ ನಿನ್ಗೆ ಅಷ್ಟೊಂದ್ ಕಷ್ಟ ಕೊಡಂಗಿಲ್ಲ ಲಕ್ಷ್ಮಿ, ನನ್ ಮಾತ್ ಕೇಳ.
ನಾನು ನಿನಗ್ ಹೇಳಾಕತ್ತೀನಿ, ದಯವಿಟ್ಟು ನನ್ ಕಾಡಕ್ ಹೋಗ್ಬೇಡ. ಮೊದ್ಲ ನನ್ನ ಮನಿ ಪರಿಸ್ಥಿತಿ ಭಾಳ ಕೆಟ್ಟೈತಿ.
ನಾ ಕಾಡ್ ಬೇಡಿ ಕೇಳತಿಲ್ಲ ನಿನ್ನ, ಪ್ರೀತಿಲೇ ಕೇಳತನ ನಿನ್ನ.
ನಾನು ಅದ್ನ ಹೇಳಾಕತ್ತೀನಿ, ನೀನಂದ್ರ ನನಗ್ ಇಷ್ಟ ಇಲ್ಲ, ನನ್ನ ಲವ್ನಾಗೆ ಇಂಟ್ರೆಸ್ಟ್ ಇಲ್ಲ. ನೋಡ, ನಮ್ಮ ಅವ್ವ ಅಪ್ಪ ನನ್ನ ಕಷ್ಟಪಟ್ಟು ಸಾಲಿ ಕಳ್ಸಾಕತ್ತಾರ. ಸಾಲಿ ಕಳ್ಸಿ ಏನೋ ಕಾಲೇಜಿಗೆ ಬಂದ್ ಏನೋ ಒಂದು ಉದ್ಯೋಗ ಮಾಡ್ಲಿ ಅಂತಕಾರ ಅವ್ರು ಭಾಳ ಆಸೆ ಕನಸ್ ಕಂಡಾರ ನನ್ನ ಮ್ಯಾಲ. ನಾ ಏನೋ ಮಾಡ್ತೀನಿ, ಏನೋ ಸಾಧನೆ ಮಾಡ್ತೀನಿ ಅಂತಕಾರ. ಅಂತಾದ್ರ ನಾನು ನಿನ್ ಜೋಡಿ ಪ್ರೀತಿ ಪ್ರೇಮ ಅಂತಕಾರ ಬಿದ್ದು ನನ್ ಜೀವನ ಹಾಳು ಮಾಡ್ಕೊಳ್ಳೋದ, ಅವ್ರ ಆಸೆ ಕನಸು ಎಲ್ಲ ಕೊಲ್ಲಿ ನಾನು. ಯಾಕೆ ಹಿಂಗ್ ಮಾಡಕತ್ತಿ? ನಿನ್ ಮನ್ಯಾಗ ನಿನಗ ಆರಾಮ್ ಇಟ್ಟಿರ್ಬೋದಪ್ಪ, ನೀ ಆರಾಮ್ ತಿಂದು ಅಡ್ಡಾಡತಿರ್ಬೇಕು. ಆದ್ರೆ ನನ್ನ ಮನೆ ಪರಿಸ್ಥಿತಿ ಅದಲ್ಲ, ಅರ್ಥ ಮಾಡ್ಕೊ ನಾ ಹೇಳೋದನ್ನ. ಇಷ್ಟತನ ನಿನಗೆ ರಾಶಿ ಹೇಳಿದ್ದತ್ ನಾ ಈಗ ಸಮಾಧಾನದಿಂದ ಹೇಳತ್ತೀನಿ, ಅರ್ಥ ಮಾಡ್ಕೊ. ನನ್ನ ಮನೆ ಪರಿಸ್ಥಿತಿ ಸರಿ ಇಲ್ಲ.
ಆದ್ರ ನನ್ ರ್ಯಾಶ್ ಮಾಡಕ್ ಹೋಗ್ಬೇಡ, ನಾ ಏನ್ ಮಾಡ್ತಾನ ನೋಡು ನನಗ ಗೊತ್ತಿರಂಗಿಲ್ಲ. ನಾ ಹೇಳತ್ನ ಕೇಳ ಲಕ್ಷ್ಮಿ, ನನ್ ಪ್ರೀತಿ ಮಾಡ, ಇಲ್ಲಾಂದ್ರ ನಾನು ನಿನ್ನ ನಕಿ ಜೀವನ ತಗೊಂಡ್ಬಿಡ್ತೇನೆ ನೋಡು.
ಏನ ಏನ್ ಹೆದ್ರಿಕೆ ಆಗತ್ತೇನ? ಹಾ, ಹೆಣ್ಮಕ್ಳಂದ್ರ ಏನ್ ಅನ್ಕೊಂಡಿರ್ ನೀವ? ಹಾ, ಅದಕ್ಕ ಅವ್ವ ಅಪ್ಪ ಅದಾರಲ್ಲ ಈಗಿನ ಕಾಲದಾರು, ಹೆಣ್ಮಕ್ಳನ್ನ ಉಡುಗ ಬೆಂಕಿ ಕಟ್ಕೊಂಡ ಆಗಿರ್ತೈತ ಮನಿಯೊಳಗಿದ್ರ ಸಾಕ್ ಸಾಕಾಗೈತಿ. ಎದಕ್ ಕಳ್ಸಲ್ಲ ಕಾಲೇಜ್ಗೆ ಅಂದ್ರೆ ಇದ ಕಾರಣಕ್ಕೆ ಹೆದರಿಕೆ ಇರ್ತೈತಿ. ಎಲ್ಲಿ ನಮ್ಮ ಮಕ್ಳು ಕಾಲೇಜ್ ಗೀಲೇಜ್ ಅಂತಿಕಾರ ಹೋದ್ರ ಶೋಕಿ ಬಿದ್ಕಾರ ಹಾಳಕಾರ ಅಂತಿಕಾರ. ಆ ಮಾತನ್ನ ನೀವು ಖರೇನ ಮಾಡಕತ್ತೀರಲ್ಲ, ಯಾಕೆ ಹಿಂಗ್ ಮಾಡತ್ತೀರಿ ಹೇಳ್ದ ಅರ್ಥ ಆಗೈತಿ ನಿಮಗ?
ನೀ ಹೇಳಿದಿಲ್ಲ ತಿಳಿದಿಲ್ಲ ಲಕ್ಷ್ಮಿ, ನಂಗೆ ತಿಳಿದಿಲ್ಲ ತಿಳಿಬೇಡ. ಆದ್ರ ನಾ ಕಣ್ಣಿಟ್ಟು ಹುಡುಗಿನ ಯಾವತ್ತೂ ಬಿಟ್ಟಿಲ್ಲ.
ಹಂಗಂತ ಏನ್ ಮಾಡ್ಬೇಕಂತ ಮಾಡೀನಿ ಈಗ? ನಾ ಹೇಳತ್ತೀನಿ, ನನಗ್ ಮೊದ್ಲ ಕಮಿಟ್ಮೆಂಟ್ ಭಾಳ ಅದಾವ. ನನ್ನ ಮನಿಯೊಳಗ ಸಜ್ಜಿಲ್ಲ, ನನ್ನ ಮೊದ್ಲ ಬರ್ತಾನ ಪರಿಸ್ಥಿತಿ ಬಂದೆ, ನನಗ ಸಾಕಾಗೈತಿ. ನಾನು ಹೋಗಾಕ್ ಬಿಟ್ಬಿಡು, ನನ್ ಕಾಡಾಕ್ ಹೋಗ್ಬೇಡ.
ನಾನ್ ಲವ್ ಮಾಡಿದ ನೀನ್ ರಾಣಿ ಹಂಗಿರ್ತಾನ ಲಕ್ಷ್ಮಿ.
ನಿನ್ನ ಜೋಡಿ ಇದ್ದ ನಾ ರಾಣಿ ಹಂಗ ಇರೋದ್ ಬೇಡ. ನಮ್ಮ ಅವ್ವ ಅಪ್ಪ ನನಗೆ ರಾಣಿ ಹಂಗ ಸಾಕಿದಾರ. ಮನ್ಯಾಗ ಬಡತನ ಇದ್ರು ನನಗೇನು ಕುಂದು ಕೊರತೆ ಮಾಡಿಲ್ಲ ಅವ್ರ. ಚಂದಾಗ ಓದ್ವಾ, ಚಂದ ಕಲಿ, ಚಂದಾಗ ಏನಾರ ನಿನ್ನ ಕಾಲ್ ಮೇಲೆ ನಿಂತ್ಕೊಂತಿಕಾರ ಅವ್ರು ನನ್ ಕೈ ಬಿಟ್ಟಾರ. ನಿನ್ ಕೈ ಮುಗಿತೀನಿ, ನನ್ ಕಾಡಕ್ ಹೋಗ್ಬೇಡ, ನನ್ ಬಿಟ್ಬಿಡು.
ಲಕ್ಷ್ಮಿ, ನೀ ಹಂಗ್ ಮಾಡಿದಂದ್ರ ನಿನ್ ಜೀವ ತೆಗಿಯಕು ನಾ ಹೆಚ್ಚಂಗಿಲ್ಲ. ಮತ್ ಮೊದ್ಲೇ ಹೇಳ್ತಾನ ನಾನು ನಿನಗ.
ಹ್ಞೂ, ಜೀವ ತೆಗಿತಿ?
ಹಾ.
ಏನ್ ಜೀವ ಬೆದರಿಕೆ ಹಾಕತೀನಿ ನನಗ?
ಜೀವ ಬೆದರಿಕೆ ಹಾಕೋದ್ರ ಇಲ್ಕ ಮಾಡ. ನಿಂಗ ನಾರ್ಮಲ್ ಆಗಿ ಹೇರೋ ಕೇಳಿದ್ರೆ ಇನ್ಮೇಲೆ ಸೀರಿಯಸ್ ಆಗ್ತಾನ ನೋಡ್ ನಾ.
ಏನ್ ಮಾಡ್ಕೋತಿ ಮಾಡ್ಕೋ.
ಆಯ್ತು, ನೋಡ್ತೀನಿ ತಗೋ ನೀನ್.
ಅಲ್ಲ, ನನಗೆ ಹೆದರ್ಸಾಕತ್ತ. ನೀವು ಏನಾರ ಹೆಚ್ಚು ಕಮ್ಮಿ ಮಾಡಿದ ನನ್ನ ಜೀವನಕ್ಕೆ ಮತ್ತು ನಮ್ಮ ಅವ್ವ ಅಪ್ಪನ ಗತಿ? ಕಾಲೇಜ್ ಕೂಡ ಬಿಟ್ಟೆನಾ ಈಗ? ಏನು ಮಾಡಲಿ? ಈ ಸಮಾಜದಾಗ ಹೆಣ್ಣು ಇದ್ದದ್ದು ತಪ್ಪೈತಿ. ನನ್ನ ಹಣೆ ಬರ ಯಾಕೆ ಇಷ್ಟು ಕೆಟ್ಟ ಬರ್ದಾನೆ ದೇವ್ರ? ಗಂಡ ಸಾವಿರ ತಪ್ಪು ಮಾಡಿದ್ರು ಅವನೇ ಎತ್ತು ಮಾತಾಡ್ತೈತಿ. ಹೆಣ್ಣು ಒಂದೇ ಒಂದು ತಪ್ಪು ಮಾಡಿದ್ರೆ ಅಕ್ಕಿ ನಡತಿಗೆಟ್ಟೈತಿ, ಅಕ್ಕಿ ಶೀಲ್ಗಟ್ಟೈತಿ. ಏನು ಮಾಡಿದ್ರು ಒಂದು ಹೆಸರು ಇಟ್ಟೇ ಇರ್ತೈತಿ ಹೆಣ್ಮಕ್ಳಿಗೆ. ಆದರೂ ದೇವ್ರ ಇಷ್ಟು ಕೆಟ್ಟ ಬರಿಬಾರ್ದೈತಿ ಹೆಣ್ಮಕ್ಳು ಹಣೆ ಬರನ. ಆದ್ರೆ ಈಗ ನಾ ಕಾಲೇಜ್ ಅವನಿಂದ ಬಿಟ್ಟೀನಿ. ಇನ್ನೊಂದು ಹೆದರಿಕೆ ಹಾಕಕತ್ತಾನ. ಏನು ಮಾಡಲಿ ನಾ ಈಗ? ನಾ ಓದ್ಬೇಕು. ಇನ್ನೊಂದು ವಾರದಾಗ ನನ್ನ ಎಕ್ಸಾಮ್ಸ್ ಬಂದು, ಎಕ್ಸಾಮ್ ಬರ್ಯಾಕಾರ ಹೋಗಬೇಕಲ್ಲ ನಾನು. ದೇವ್ರ, ನಮ್ಮ ಅವ್ವ ಅಪ್ಪ ನನ್ನ ಕೂಲಿ ನಾಲಿ ಮಾಡ್ಕ್ಯಾರ ಸಾಕತ್ತಾರ. ಇಷ್ಟು ದಿನ ಒಂದೇ ಒಂದು ರೂಪಾಯಿ ಕುಂದು ಕೊರತೆ ಇಟ್ಟಿಲ್ಲ. ಅವ್ರಿಗೆ ಇಷ್ಟು ಕಷ್ಟ ಇದ್ರೂ ಒಂಚೂರು ನನಗಿಷ್ಟು ಕಷ್ಟ ಐತ್ವಾ, ನಾವು ಕೂಲಿನ ಮಾಡ್ತೇವೆ ಅಂತ ಯಾವತ್ತೂ ಹೇಳಿಲ್ಲ. ಆದ್ರೆ ನಾ ಇವತ್ತೇನಾರ ಪ್ರೀತಿ ಅಂತ ಕ್ಯಾರ ಹೇಳಿ ಇವ್ರು ಹುಡುಗರು ಬೆನ್ನ ತೆಡ್ಡಾಡಿ ನಮ್ಮ ಅವ್ವ ಅಪ್ಪನ ಬಲಿ ಕೊಡ್ಬೇಕಾ? ಇಲ್ಲ, ಹಿಂಗಾಗ್ಬಾರ್ದು ಇದು. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾ ಸತ್ರೂ ಪರವಾಗಿಲ್ಲ, ನಮ್ಮ ಅವ್ವ ಅಪ್ಪನ ಮಾತಿಗೆ ಬೆಲೆ ಕೊಡ್ತೀನಿ. ನಮ್ಮ ಅವ್ವ ಅಪ್ಪ ಹೇಳ್ದಂಗೆ ಚಂದಾಗಿ ಓದ್ತೀನಿ. ನಾ ಏನಾರು ನೌಕರಿ ತೊಗೊಂಡು ತೊಗೋತೀನಿ. ಈ ಪ್ರೀತಿ ಪ್ರೇಮ ಏನೂ ಬೇಡ. ಹಾಂ, ಕರೆಕ್ಟ್ ಐತಿ. ಅವ್ನು ಕೊಂದರೂ ಪರವಾಗಿಲ್ಲ, ನಾನು ಕಾಲೇಜ್ಗೆ ಹೋಗ್ತೀನಿ, ಎಕ್ಸಾಮ್ ಬರ್ದೇ ಬರಿತೀನಿ. ಹ್ಞೂ.
ಲಕ್ಷ್ಮಿ ನೋಡ್ರ ಕಾಲೇಜ್ಗೂ ಬಂದಿಲ್ಲ. ಅವ್ರ ಮನಿ ಕಡೆ ಬಂದ್ರು ಅವ್ರ ಮನ್ಯಾಗೂ ಕಾಣವಳು. ಎಲ್ಲಿ ಹೋಗಿರ್ಬೇಕಿ? ಎಲ್ಲಾರ ಪಾರ್ಕಿಗೆ ಅದು ಹೋಗಿರ್ಬೇಕು ನೋಡ್. ಆಕಿಗೆಲ್ಲ ಟೆನ್ಷನ್ ಆಗಿರ್ಬೇಕು. ನಾ ಎಲ್ಲ ಹೇಳಿದಕ್ಕಾಗಿ ನೋಡು ಅಲ್ಲೇ ಪಾರ್ಕ್ನ್ಯಾಗನ. ಲಕ್ಷ್ಮಿ ಇಲ್ಲೇ ಕೂತಾಳ, ಮಾತಾಡ್ಸೋಣ ಗೊತ್ತಾಯ್ತು.
ಲಕ್ಷ್ಮಿ, ಯಾಕೆ ಲಕ್ಷ್ಮಿ?
ಎದಕ್ ಬಂದೀನಿ ಇಲ್ಲಿ?
ನೀ ಲವ್ ಮಾಡ್ತಿಲ್ಲ ನನ್ನ?
ಇನ್ನೂ ಬಿಟ್ಟಿಲ್ಲ ಅದನ್ನ?
ತಲ್ಯಾಗಿನ್ ಮರ್ಯಾಕಾಗಲ್ಲ ಲಕ್ಷ್ಮಿ, ಅದ ಹಂಗ ಮರ್ಯಾಕೈತಿ ಹೇಳಿ ನಾನು.
ಒಂದ್ ವಾರದ ಎಕ್ಸಾಮ್ಸ್ ಐತಿ, ನಂಗೆ ಪ್ಲೀಸ್ ನಂಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ, ಹೋಗ್ಬಿಡ್ ನೀನು.
ನೀ ಓದ್ಕೋ ಲಕ್ಷ್ಮಿ, ನಿಂಗೆ ಏನ್ ಅನ್ನಂಗಿಲ್ಲ. ನೀ ಅಭ್ಯಾಸ ಮಾಡ, ನಿಂಗೆ ಏನು ಅನ್ನಂಗಿಲ್ಲ, ತೊಂದ್ರೆ ಕೊಡಂಗಿಲ್ಲ. ಆರ ನಾನು ಲವ್ ಮಾಡಷ್ಟೇ.
ನಿನ್ ಕೈ ಮುಗಿತು ನಾವು, ಕಾಡಿಸ್ಬೇಡ, ಸುಮ್ ಹೋಗ.
ಲಕ್ಷ್ಮಿ, ನೀನ್ ಬಿಟ್ಟಿರಾಕ ಆಗಂಗಿಲ್ಲ ನನಗೆ. ನೀ ಅಂದ್ರ ಭಾಳ ಇಷ್ಟ ನನಗೆ.
ಎದಕ್ ಹಿಂಗ್ ಕಾಡಾಕತ್ತೀನಿ? ನಿನ್ಗೆ ಒಂದ್ಸತಿ ಹೇರ್ ಅರ್ಥ ಆಕೈತಿಲ್ಲ? ನೀನ್ ನಾಚಿಕೆ ಮಾನ ಮಾರಿದ ಒಂಚೂರು ಐತಿ. ಒಂದ್ ಹೆಣ್ಣು ಹುಡುಗಿನ ಹಿಂಗೆ ಬೆನ್ನು ಬಿಡ್ದ ಕಾಡಾಕತ್ತಿದ್ದಿ. ಒಂದ್ ಸ್ವಲ್ಪ ನಿನಗೆ ಏನ್ ಅನ್ಸಂಗಿಲ್ಲ? ನಿನ್ ಮನ್ಯಾಗ ಅತ್ತಂಗ್ಯಾರ ಯಾರು ಇಲ್ಲ?
ನನಗ್ ನಾಚಿಕೆ ಇದ್ರ ಈ ಕೆಲಸ ಮಾಡ್ತಿರ್ಕಿಲ್ಲ.
ಓಹೋ, ಯಾಕೆ ಇಷ್ಟೇ ಕಾಡತ್ತಿ ನನಗ?
ನಾಚಿಕೆ ಬಿಟ್ಟ ನಿತ್ತನ್ನ.
ಒಂದ್ಸತಿ ಹೇರ್ ಅರ್ಥ ಆಕತಿ ನಿನಗ?
ನನಗೆ ಅರ್ಥ ಆಗತೈತಿ, ಆದ್ರ ನಾನು ಲವ್ ಮಾಡವ ಅಷ್ಟೇ.
ನೋಡ, ನನಗ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ. ನನಗೆ ಒಂದ್ ವಾರದಾಗ ಎಕ್ಸಾಮ್ ಐತೆ. ಮೊದ್ಲ ನಿನ್ ಸಲುವಾಗಿ ನಿನ್ ಬಗ್ಗೆ ವಿಚಾರ ಮಾಡಿ ತಲೆ ಕೆಟ್ಟೈತಿ. ನನ್ ದಾರಿ ಗಡ್ಡ ಬರ್ಬೇಡ.
ಏ ಲಕ್ಷ್ಮಿ,
ಹೇ, ಕೈ ಬಿಡ.
ಲಕ್ಷ್ಮಿ, ಇವತ್ ನಾನು ಬಡ್ದಿಲ್ಲ, ಇನ್ ಬಿಡುದಿಲ್ಲ. ಮತ್ತ ನಾನ್ ಏನಾರ ಬಡ್ಕೋತ ಹಿಂಗ ಏನಾರ ಮಾಡಿದಂದ್ರ, ನೀ ಲವ್ ಮಾಡ್ಲಿಕ್ಕಂದ್ರ ಇನ್ ಮಾತ್ರ ಒಂದಿಲ್ಲ ಒಂದಿನ ಮಾತ್ರ ಮರ್ಡರ್ ಮಾಡ್ತಾನ ನಿನ್ನ.
ಏನ್ ಹೆದರಿಕೆ ಆಗತಿ?
ಹೆದರಿಕೆ ಹಾಕೋದಲ್ಲ, ಈ ಸಲ ನೀನ್ ಬಿಟ್ರ ಅಲ್ಲ ಅಲ್ಲ ಮತ್ ನಾ ಪೊಲೀಸ್ ಕಂಪ್ಲೀಟ್ ಮಾಡೋಗ್ ನೀ ನೋಡ್ತ ನಾನು.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ಏನ್ ಮಾಡ್ಕತಿ ನೀನು? ಏನ್ ನೋಡ್ತಿ?
ಎಲ್ಲಾರ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಎಲ್ಲಾರ ಸಿಕ್ಕ್ರ ನಾನು ಅಲ್ಲೇ ಕಡಿತೀನಿ ನಿನ್ನ.
ಓಹೋ ಹೋ, ಅಂಜಿಕೆ ಆಕತಿನ?
ಹಾ, ನಾ ಏನ್ ಅಂಜಿಕೆ ಹಾಕಿ ಬಿಡ್ತಾನ ತಿಳ್ಬೇಡ ನೀ.
ಹೋಗ್ ಹೋಗ, ಸುಮ್ನ ಸುಮ್ನ ನಿಂದ ಏನೈತಿ ಕೆಲಸ ಅದು ನೋಡೋಗ. ಒಂದಿಟ್ ನನಗೆ ಇಲ್ಲದ ಡಿಸ್ಟರ್ಬ್ ಮಾಡ್ಬೇಡ.
ಕೆಲ್ಸ ಏನ?
ನನಗೆ ಒಂದ್ ವಾರದ ಎಕ್ಸಾಮ್ಸ್ ಐತೆ ಅಂತ ಹೇಳಕತ್ತೀನಿ. ಯಾಕೆ ಇಷ್ಟ ಇಲ್ಲ ಅಂತ ಯಾಕೆ ಸ್ಪೋರ್ಟ್ಸ್ ಮಾಡತಿ? ಒಂದ್ಸತಿ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ನಿನಗೆ ಯಾರು ಇಷ್ಟ ಅವ್ರು ಬೇರೆದವ್ರ ಜೋಡಿ ಹೋಗ, ನನ್ನ ಜೋಡಿ ಯಾಕೆ? ನನಗೆ ಯಾಕೆ ಇದು ಗಂಟು ಬೀಳುದ?
ನಾ ಬ್ಯಾರೆದವ್ರ ಇಷ್ಟ ಆಗಿರ ಅವ್ರ ಜೋಡಿ ಹೋಗ್ತಿದ್ನ್ಯಾ, ನೀ ಇಷ್ಟ ಆಗ ನಿನ್ ಜೋಡಿ ಬಂದನ.
ಅದಕ್ಕೆ ಹೇಳತ್ತೀನಪ್ಪ, ನಿನಗೆ ನಾ ಇಷ್ಟ ಆಗಿನ ಕರೆ, ಬಟ್ ನನಗೆ ನೀ ಇಷ್ಟ ಆಗಿಲ್ಲ. ಹೇಳ್ದ ಅರ್ಥ ಆಗೈತಿ ನಿನಗೆ? ಎಷ್ಟ್ ಸತಿ ಹೇಳ್ಬೇಕು ನಾನು? ಒಂದ್ ಸತಿ ಅಲ್ಲ, ಸಾವಿರ ಸತಿ ಹೇಳಿ ಅದನ್ನ ಹೇಳ್ತಿ. ನೀ ಅಂದ್ರೆ ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಏ, ನಿನಗೆ ಒಂದ್ಸತಿ ಹೇಳಿ ಅರ್ಥ ಆಗೈತಿಲ್ಲ? ಯಾಕೆ ಇಷ್ಟ ಆಡಕತ್ತೀನಿ ನೀ ನನಗೆ?
ಏ, ಏನ್ ಅರ್ಥ ಆಕೈತಿ?
ಕೈ ಕೈ ಬಿಡ.
ಆ ಹುಡುಗಿ ಯಾಕ ಕೈ ಹಿಡಿಯತಿ?
ನಿನಗೇನ್ ಆಗ್ಬೇಕಾಕೆ ನಾ ಕೈ ಹಿಡಿದ್ರ?
ಆಕಿ ಏನಾರ ಅವಳ್ಯಾಕ?
ಏನ್ ಮಾಡವದಿ ನನ್ನ?
ಒಂದ್ ಯಾವ್ದೇ ಹೆಣ್ಣು ಮಕ್ಕಳನ್ನ ಕೈ ಮುಟ್ಬೇಕಾರ 100 ಸಲ ಯೋಚನೆ ಮಾಡಿ ಕೈ ಮುಟ್ಟಾಕ ಕಲ್ಕೋರಿ ಮೊದಲ.
ನಾ ಯೋಚನೆ ಮಾಡ್ಯಾನ ಮುಟ್ಟಿದ್ದೇನೆ ತಮ್ಮ, ನೀ ಏನ್ ಹೇಳಕ್ ಹೋಗ್ಬೇಡ ನನಗೆ.
ಅಲ್ರಿ ಅಣ್ಣ, ದಿನ ಏಕ ಲವ್ ಮಾಡಿ ಲವ್ ಮಾಡಿ ಅಂತ ಕಾಡಿಸ್ತಾನ್ರಿ. ಕಾಲೇಜ್ಗೆ ಹೋಗೋ ಬರುವಾಗ ನನಗೆ ಇಷ್ಟ ಇಲ್ಲ ಅಂತಂದ್ರೆ ಹೇಳ್ ಅರ್ಥ ಆಗತ್ತಿಲ್ಲ ಇವಂಗ. ಲವ್ ಮಾಡ್ಬೇಕಿಲ್ಲ ಅಂದ್ರೆ ನಿಂಗೆ ಮರ್ಡರ್ ಮಾಡ್ತೀನಿ ಅಂತ ಹೆದರಿಕೆ ಆಗತ್ತನ್ರಿ ಅಣ್ಣ ನಂಗೆ ಇವ.
ಹಿಂಗೆ ಮಾಡಿ ಹಿತ್ತ ಕಾಲೇಜ್ ಹುಡುಗ್ಯಾರನ್ನ ಎಷ್ಟೋ ಮನ್ ಕೊಟ್ರಿ ನೀವು. ಒಂದು ಫ್ಯಾಮ್ಲಿ ಅವ್ರನ್ನ ಏನೋ ಒಂದು ಸಾಧನೆ ಮಾಡಿಸ್ಬೇಕಂತ ಕಾಲೇಜ್ ಕಲಸಾತಿರ್ತಾರ. ನಿಮ್ಮ ಮನ್ಯಾಗ ಒಂದು ತೂತಿ ಕೂಳ್ ಗತಿ ಇರಂಗಿಲ್ಲ ನಿಮಗ. ಇಲ್ಲಿ ಬಡಿವಾರ ಮಾಡ್ಕೋತ ಕಾಲೇಜ್ ಹುಡುಗ್ಯಾರ ಮುಂದೆ ಬೀಡ ಕೂತ್ಕೊಂಡು ಅಡ್ಡಾಡ್ತೀರಿ ನೀವು.
ಅದ್ ನಮ್ಮ ಇಷ್ಟನೋ, ನೀ ಏನ್ ಕೇಳ್ತೀಯ? ನಾವ್ ಬೀಡಕ್ ಹೋಗೋದು, ನಾವ್ ಏನಾರ ಮಾಡೋಲ್ಲ, ನೀ ಏನ್ ಕೇಳ್ತಿ ನಮ್ನ?
ಮೊದಲ್ ತಂದೆ ತಾಯಿ ನೆಟ್ಗ ಅವ್ರ ಕೂಳ್ ಹಾಕಿ ಜೋಪಾನ ಮಾಡಕ್ ಕಲ್ಕೋರಿ ಮೊದಲ.
ಏ, ನಮ್ಗ್ ಗೊತ್ತೈತಿ ಅವ್ರ, ನೀ ಏನ್ ಹೇಳ, ನಾವೇನ್ ಹಾಕುದಿಲ್ಲ ತಿಳ್ಬೇಡ. ನಮ್ಗ್ ಗೊತ್ತಿರ್ತೈತಿ, ನಾವ್ ಹಾಕೋದ್ ನಮ್ಗ್ ಗೊತ್ತಿರ್ತೈತಿ. ನೀ ಏನ್ ಹೇಳ್ತಿ ನನಗ?
ಇನ್ನೊಬ್ರು ಬ್ಯಾರೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಕತ್ತೂರು ನಿಮ್ಮದ.
ಯಾರ ನಾವೇನ ನಾವ್ ಅಷ್ಟೇ ಮಾಡತ್ತಿದ್ವಿ.
ಇಷ್ಟ ಮಾಡತ್ತಲ್ಲ, ನಿನಗೇನಾರು ಮಾಡಿದ್ವಿ ನಾವ?
ಏನ್ ಆಕಿದ್ ನಿನ್ನ ಮ್ಯಾಲ ಇಷ್ಟ ಐತಿ?
ಆಕಿದ ಇಷ್ಟ ಇಲ್ಲಕಿನ ನಂಗೆ ಇಷ್ಟ ಅದಲ್ಲ ಆಕಿಗೆ.
ನಿನಗೊಬ್ಬಗೆ ಇಷ್ಟ ಆತನ?
ಹಾ.
ನಾ ಹೇಳಿದ್ ನಿಂಗೆ ಯಾಕೆ ಅರ್ಥ ಆಗತ್ತಿಲ್ಲ? ನೀ ಅಂದ್ರೆ ನನಗೆ ಇಷ್ಟ ಇಲ್ಲ, ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ನಿನ್ ಕೈ ಮುಗಿತೀನಿ, ಬಿಟ್ಟು ಬಿಡ.
ಲಕ್ಷ್ಮಿ, ನಿನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಆಯ್ತು ಅಂತ ಹೇಳತ್ತಲ್ಲ ನಿನ್ನ. ನಾ ಏನ್ ಬಿಡಂಗಿಲ್ಲ ನೋಡ.
ನಿನಗೆ ಇಷ್ಟ ಐತೆ, ಆಕಿಗೆ ಇಷ್ಟ ಇಲ್ಲ ಅಂತ ಅರ್ಥ ಆಗೋಲ್ಲ ನಿನಗ?
ನನಗೆ ಅರ್ಥ ಆಗಿರ್ತೈತಿ, ಆದ್ರೂ ನಾ ಆಕಿನ್ ಲವ್ ಮಾಡವ ಅಷ್ಟ.
ಆಕಿ ಇಷ್ಟ ಇಲ್ಲ ಹೆಂಗ್ ಲವ್ ಮಾಡ್ತೀನಿ?
ನಾ ಮಾಡವಪ್ಪ, ನೀ ಏನ್ ಕೇಳ್ತೀನಿ ನಾನು?
ದೋಸ್ತ್ ತಮ್ಮ ಒಂದ್ ಮಾತು ಹೇಳ್ತಾನ, ಜೀವನದಾಗ ಐತಿಲ್ಲ ಇಷ್ಟಪಟ್ಟು ಪಡ್ಕೋಬೇಕ, ಕಷ್ಟಪಟ್ಟು ಯಾವತ್ತೂ ಪಡ್ಕೋಬಾರ್ದ.
ಹಾ. ನಂಗೆ ಇಷ್ಟನ ಆಗ್ಲಿ ಕಷ್ಟನ ಆಗ್ಲಿ, ನಾ ಪಡ್ಕೋಬೇಕನ್ನೋ ನನ್ನ ಆಸೆ ಐತಿ, ನಾ ಪಡ್ಕೊಂಡ ತೀರ್ತಾನ. ಯಾರು ಹೇಳು ಕೇಳೋದಿಲ್ಲ ನಾ.
ನೋಡ್ರಿ, ಕಾಡಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ, ಬಿಟ್ಟು ಬಿಡಿ ಬಿಡ್ಡಿಗೆ.
ಈಗ
ಎಷ್ಟು ಕಾಡೋದು? ನೋಡ್ರಿ, ದಿನ ದಿನಾನ ಬೇರೆ ಕಾಲೇಜ್ಗೆ ಹೋಗೋದು ಕಾಡ್ತಾರ, ಸಂಜೆ ಬರೋದು ಕಾಡ್ತಾರ, ಒಂದ್ ಅರ್ಥ ಮಾಡ್ಕೊಂಡ್ಬಿಟ್ಟಾರ ಇವ್ರು. ಲವ್ ಮಾಡ್ತಿಲ್ಲ ಇಲ್ಲ ನಿಂಗೆ ಮರ್ಡರ್ ಮಾಡ್ತಾ ಅಂತ ಹೆದರಿಕೆ ಹಾಕ್ತಾರ ಇವ್ರು. ಇನ್ನೊಂದ್ ವಾರದಾಗ ಎಕ್ಸಾಮ್ಸ್ ಐತ್ರಿ, ಓದ್ಕೋಬೇಕು, ಪ್ರಿಪರೇಷನ್ ಆಗೋದ್ ಬೇಡ, ಬರೀ ತಲೆಯೊಳಗೆ ನಿಮ್ಗ.
ಅವ್ರ ಜೀವನ ನೋಡ್ಕೋರಿ, ಅವ್ರು ಹೆಂಗ್ ಹೇಳತ್ತಾರ ಒಂದಿಟ್ಟು ಜೀವನದಾಗ ಕಲ್ಕೋರಿ. ಇನ್ನೊಬ್ರು ಹೆಣ್ಣು ಮಕ್ಳು ಕಣ್ಣಿಗೆ ಬಿದ್ದು ಕುಟ್ನ ಆಕಿ ಹಂಗದಾಳ ಈಕಿ ಹಂಗದಲ್ಲ, ನಮ್ಮ ಮನ್ಯಾಗ ಒಬ್ಬ ಹೆಣ್ಣು ಮಕ್ಳು ಇದ್ದಿರ್ತಾರ ಅನ್ನೋ ಮೊದ್ಲು ನಮ್ಮ ತಲ್ಯಾಗ ಅರಿವು ಇರ್ಬೇಕ. ಈಗ ಈಕಿನ ಕಾಡ್ಸಂಗ ನಿಮ್ಮ ಮನ್ಯಾಗ ಒಂದ್ ಹೆಣ್ಣು ಮಗಳು ಇದ್ದಿರ್ತೈತೆ, ಆಕಿನೂ ಬ್ಯಾರೆದವ್ ಹಿಂಗ ಕಾಡಿಸ್ತಾನ.
ಯಾಕೆ ಆಡ್ತಾರ ನೋಡ್ತಲ್ಲ ನಾನು.
ಅದ ಅವ್ರ ಮನ್ಯಾಗ ಅಣ್ಣ ತಮ್ಮ ಇದ್ದಿರ ಸುಮ್ಮ ಆಕಿ, ಅವ್ರ ಅಣ್ಣ ತಮ್ಮ ಇಲ್ಲ ಒಬ್ಬಾಕಿ, ಅವ್ರ ಅಪ್ಪಗ ಒಬ್ಬಾಕಿ ಮಗಳಾಕಿ, ಅದಕ್ಕ ಸುಮ್ಮದಾಳ. ಇಲ್ಲಕ ಹಂಗ ಯಾವಾರ ಇದ್ದಿರ ನಿನ್ನ ಅಡ್ಡಾಡ ಚೀಲ ಹಾಕ್ತಾರ ಮಗನ.
ಹೇಳಾಕವ್ರ ನಾನು ನೋಡಿದನ್ ತೋರ್ಲೆ, ನೀ ಏನ್ ಅಂಜಿಕೆ ಹೇಳಕತ್ತಿ ನನಗ? ಇಂಥವ್ರ ಬಾಳ ಮಂದಿ ನೋಡಿನ.
ಅಣ್ಣ, ನೀವ್ ಎಷ್ಟು ಹೇಳಿದ್ರೆ ಇಲ್ಲ, ನೀವ್ ಹಿಂಗ ಮಾಡಕ ನಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ನೀ ಕಂಪ್ಲೀಟ್ ಮಾಡ್ರು ನಾ ಕೇಳು ಮಗ ಅಲ್ಲ. ನಾ ಒಂದ ಮಾತು ಹೇಳ್ತೀನಿ ನಿನಗ, ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಮಾಡು, ಬೇಕಾದಂಗ್ ಮಾಡ, ನಾ ಬಿಡುದಿಲ್ಲ ನೀನು.
ಅವಿ ನೀ ಕಾಲೇಜ್ಗೆ ಎಕ್ಸಾಮ್ ಬರೀ, ಈ ಮಗನ್ ನಾನ್ ನೋಡ್ಕೋತೀನಿ. ತಿಂಡಿದ್ರ ಬರ್ಲಿ ನೀನು ಕಾಂಟ್ಯಾಕ್ಟ್ ಬಾ ಅವಿ ನೀ ಬಾ.
ಏ, ಏನ್ ನೋಡ್ಕೋತಿ ನೋಡ್ತಂತ ಬಾನ. ನೀ ಎಲ್ಲಾರ ಲಕ್ಷ್ಮಿ ಬಸ್ ಸ್ಟ್ಯಾಂಡ್ ಇಷ್ಟಂದಾಗ ಎಲ್ಲಾರ ಸಿಕ್ಕರು ನೀನು ಬಿಡುದಿಲ್ಲ.
ಏ ಮಗನ ನಿಮ್ಮ ಹತ್ರ ಬಾಳ್ ಮಂದಿ ನೋಡಿ ಹೋಗಣ ಬಾ ಅವಿ.
ಏ, ನಿನ್ನಂತವ್ರು ನಾನು ನೋಡೇನಿ, ಹೋಗಲೇ ಹೋಗು. ಏ, ನನಗೆ ಅಂಜಿಕೆ ಆಕತ್ತೀನ?
ಇಂಥ ಮಕ್ಕಳನ್ನ ಬಾಳ್ ಮಂದಿ ನೋಡಿ ನವಿ. ನನ್ನಿ ನೀವು ಎದಕ್ ಬರ್ತಾನ ಮಗ ಬರ್ಲಿ ನೋಡ್ತಾನ.
ಏ, ಹೋಗು ಹೋಗು, ನೋಡಿದಿ ನಿನ್ನಂತವ್ರನ್ನ. ಆಕಿನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ. ನಾಳೆ ಸೂರ್ಯ ಉದಯ ಆಗುದ್ರಾಗ ನಿಮ್ ಇಬ್ಬರನ್ನು ಉಳ್ಸುದಿಲ್ಲ ನೋಡಕ್ಕೆ. ನೀವೇನಾರು ತಿಳಿದಿರ್ಬೇಕ್ರ ನಾನು ಹಂಗ ನಿಮ್ ಬಿಟ್ರ ಅಲ್ಲ ಅಲ್ಲ ಹೋಗ್ನ. ಏನಂತ ತಿಳ್ಕೊಂಡ್ ನೋಡ್ತ ನಾನು.
ಅವಿ ಅವ್ನು ಏನಾಗ್ಬೇಕು ನಿನಗ?
ನನಗೇನಿಲ್ರಿ, ನಮ್ ಕಾಲೇಜ್ನಾಗ ಓದ್ತಾನ ಅಷ್ಟೇ ಅವ. ದಿನಾ ಗಂಟು ಬೀಳ್ತಾನ, ನೀ ನಂಗೆ ಲವ್ ಮಾಡ, ಲವ್ ಮಾಡ್ಲಿಲ್ಲ ಅಂದ್ರೆ ನಿಂಗೆ ಮರ್ಡರ್ ಮಾಡ್ತಾನ ಅಂತ ಹೇಳಿ. ಅದು ಬಿಟ್ರೆ ಏನಿಲ್ಲ.
ಅಲ್ಲ ನಿಮ್ಮ ಹತ್ರ ಅವ್ರನ್ನ ಚಪ್ಪಲ್ ತಂದು ಹೊಡ್ಯಾಕ ಆಗೋದಿಲ್ಲ.
ಚಪ್ಪಲ್ ತಗೊಂಡ್ ಹೊಡೆದಲ್ಲ, ಹೊಡೆದು ಬಂದಿನಿ, ಇವ್ನ ದೋಸ್ತು ಹೊಡೆದೀನಿ, ಇನ್ ಇವ್ ಹೊಡಿದ ಅಷ್ಟ ಬಾಕಿ ಐತಿ. ನನಗ ಚಾಲೆಂಜ್ ಮಾಡಿ ಹೇಳ್ತಾನ, ನೀನ್ ನೋಡ್ಕೋತೀನಿ ಅಂತ ಹೇಳಿ. ಸುಮ್ಮನೆ ಇನ್ ಒಂದ್ ವಾರದ ಎಕ್ಸಾಮ್ ಐತಿ, ನಮ್ಮ ಅವ್ವ ಅಪ್ಪ ಅನ್ಕೊಂಡಾರ ಇದು ಎಕ್ಸಾಮ್ ಪಾಸ್ ಆದ್ಮೇಲೆ ನೆಕ್ಸ್ಟ್ ನಿನ್ ಜಾಬ್ ಕರೀತಾರ ಅಂತ ಹೇಳಿ. ಏನೇನೋ ಆಸೆ ಇಟ್ಕೊಂಡ್ ಹೋಗ್ತಾನ. ಆದ್ರ ಇವ್ರು ನೋಡಿರ ನೀ ಲವ್ ಮಾಡ ಲವ್ ಮಾಡ, ನಾವ್ ಓದ್ಬೇಕು ಅಂತ ಹೇಳಿ ನೀ ಓದ್ತಾರೆ ಲವ್ ಮಾಡ. ಎಷ್ಟ್ ಅಂತ ಹೇಳ್ಬೇಕಣ್ಣ ನಾನು? ಸಾಕ್ ಸಾಕು ಹೋಗೈತಿ.
ಅಲ್ಲ, ನಿನ್ನ ಒಪ್ಪಿಗೆ ಇಲ್ದ ಅವ್ರು ಹೆಂಗ ಲವ್ ಮಾಡಕ ಮಾಡ್ತಾರ ಅಂತನ ಅವ್ರ.
ಹೆಂಗ ನಾನು ಎಷ್ಟಂತ ಹೇಳಿ ನಾನು? ಬೇಡ ಬೇಡ, ನನಗೆ ಇಷ್ಟ ಇಲ್ಲ ಅಂದ್ರೆ ನೀ ಅಂದ್ರೆ ನನಗೆ ಇಷ್ಟ, ನಾನು ನಿನ್ ಲವ್ ಮಾಡಕತ್ತೀನಿ, ನೀ ನನ್ ಲವ್ ಮಾಡಕತ್ತಿ ಅಂತ ಬಂದ್ಬಿಡ್ತಾರೆ. ಏನ್ ಹೇಳಿ ನಾನು?
ಹಿಂಗಾಗೆ ನಮ್ದ ಸಿಕ್ಕಾಪಟ್ಟಿ ಹೆಣ್ಣು ಮಕ್ಕಳನ್ನ ಮಾಡಾರ್ ಮಾಡಿ ಹೋಗುರ. ಆ ಒಂದು ಭಯ ಇಲ್ಲ, ಒಂದು ಹೆಣ್ಣು ಮಕ್ಳ ಮೇಲೆ ಗೌರವ ಇಲ್ಲ. ಆಯ್
ಎಷ್ಟಂತ ಹೇಳ್ಬೇಕಣ್ಣ ನಾವು? ಎಷ್ಟಂತ ಹೇಳ್ಬೇಕು? ಹೆಂಗ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು ಹೇಳ? ಈಗ ಹೇಳ ಮಾತ್ನಾಗ ಹೇಳೋದ್ ಮುಗೀತ, ರೀತಿಯೊಳಗೆ ಹೇಳೋದ್ ಮುಗೀತ. ಅವ್ರ ಮನ್ಯಾಗ ಅತ್ತಂಗಿರ್ ಇರಂಗಿಲ್ಲ, ಅವ್ರ ಗೊತ್ತಾಗಿಲ್ಲ.
ತಿಳ್ಕೊಬೇಕ್ರಲ್ಲ ಅವ್ರ. ನಮ್ಮ ಮನ್ಯಾಗ ಒಬ್ರು ಹೆಣ್ಮಕ್ಳು ಇದ್ದಿರ್ತಾರ, ನಮಗೂ ಒಬ್ರು ಯಾರು ಹಿಂಗ ನಮ್ಮ ಇನ್ನೊಬ್ರು ಹೆಣ್ಮಕ್ಳು ನಾವು ಹಿಂಗೆ ಮಾಡ್ರಿ, ಇನ್ನೊಬ್ರು ನಮ್ಮ ಹೆಣ್ಮಕ್ಳಿಗೆ ಅವರು ಹಂಗೆ ಮಾಡ್ತಾರ ಅನ್ನೋದು ಅವ್ರಿಗೆ ಬೇಕಾದ. ಕನಿಕರ ಇಲ್ಲ ಸುಳ್ಳು ಮಕ್ಳಿಗೆ ಏನು ಹೇಳೋದ? ಆ ಒಂದ್ ಹೆಣ್ಣು ಅಂದ್ರೆ ಏನ್ ತಿಳ್ಕೊಂಡಾರ ಆಮೇಲೆ ಇವ್ರ?
ಒಂದ್ ಅರ್ಥ ಆಗತ್ತಿಲ್ಲ. ನಮ್ಮ ಅವ್ವ ಅಪ್ಪನ ಏನ್ ಹೇಳಿ ನಮ್ಮ ಮನೆಯವ್ರಿಗೆ? ನಂಗೂ ಸಾಕ್ ಸಾಕ ಐತಿ. ನನ್ ಸವಾಸಕ್ಕೆ ಬರ್ಬೇಡ ಅಂತ ಕೈ ಮುಗಿದು ಹೇಳಿದ್ರು ನನ್ ಮಾತು ಕೇಳಾಗೆ. ಈಗ ನಾ ಹೆಂಗ್ ಹೇಳ?
ಅವಿ ನೀ ಯಾಕಂದ್ರ ಒಂದು ಬಡತನ ಜನ್ಮದಿಂದ ಬಂದ ಹೇಳಾತಿ. ಹಾ, ನೀ ಕಾಲೇಜ್ಗೆ ಹೋಗ, ಎಕ್ಸಾಮ್ ಬರೀ, ಆ ಮಗನ್ ನಾನ್ ನೋಡ್ಕೋತನೋ. ಹಂಗೇನಾರು ನೀನು ಕಾಲೇಜ್ಗೆ ಹೋಗ್ತೀನಿ, ನಾನು ಬೈಕ್ ಮೇಲೆ ಹೋಗಿ ಬಿಟ್ಟು ಬರ್ತಾನ, ಅವ್ರು ಬರ್ಲಿ ಬೇಕಾರ.
ನೀ ಕಾಲೇಜಿಗೆ ಕರ ಬಾ.
ಹಾ,
4 ದಿನ ಆತ, ನಾ ಒಂದ್ಸಲ ನಾ ಕಾಲೇಜಿನ ಸತಿ ಹೋಗಿಲ್ಲ.
ಒಟ್ಟ ಹಿಂಗ ಜೀವನದಾಗ ನೀವು ಅಂಜಿ ಹೆಣ್ಮಕ್ಳ ಮೊದ್ಲು ಮಾಡೋದ ತಪ್ಪ. ಹೊಳಗ್ ತಿರುಗಿ ನಿತ್ರ ಅಂದ್ರ ಹೆಣ್ಮಕ್ಳಿಗೆ ಇಂದ ಕೊಲ್ಲಾಕೋ ಸಹಿ, ಇಂದ ಉಳ್ಸಾಕೋ ಸಹಿ. ತಿರುಗಿ ನಿತ್ರ ಹಂಗೂ ಇದಿರಿ. ಅದನ್ನ ಮನ್ಯಾಗ ನೀವು ಅಂಜಿ ಜೀವನ ಮಾಡಾಕತ್ತೀರಂದ್ರ ನಿಮ್ಮ ಸಾಯಿ ಕೂತ್ ಬಂದಂಗನ. ನೀವು ಅಂಜಿದ ಬಾಳೆ ಮಾಡಿದ್ರಿ, ಅವಾಗ ನಿಮ್ಮ ಜೀವನ ನಾಟಕ ನಡೀತಾವ ಈಗಿನ ದುನಿಯಾದಾಗ.
ನಾ ಎಕ್ಸಾಮ್ ಬರಿಬೇಕು.
ಬರೀ ನೀ ಎಕ್ಸಾಮ್ ಧೈರ್ಯಲ್ಲೇ ಬರಿಯ. ಇಂಥ ಚಿಲ್ಲರ್ ಸುಮ್ಮಕ್ಕಳಿಗೆಲ್ಲ ಹೆದರಾಕ ಹೋಗ್ಬೇಡ್ರಿ ನೀವು.
ಆಯ್ತು, ನಮ್ಮ ಅವ್ವ ನೋಡ್ತಿರ್ತಾಳ, ನಾ ಹೋಗ್ತೀನಿ.
ಹಾ, ಆಯ್ತಾಯ್ತು. ಹಂಗೇನಾದ್ರೂ ಫೋನ್ ಮಾಡ, ನಾ ಕಾಲೇಜ್ ಬೇಕಾದ್ರೆ ನಾನ ಬಂದು ಬಿಟ್ಟು ಬರ್ತೇನೆ ನಾನು.
ಹಾ, ಆಯ್ತು.
ಹಾ.
ಲಕ್ಷ್ಮಿ, ನಾ ಹೇಳಿದ್ ಏನ್ ಮಾಡಿದ್ನಿ?
ನೀ ಎದಕ್ ಅರ್ಥ ನಿಂಗೆ ಒಂದ್ಸತಿ ಅರ್ಥ ಆಗೈತಿಲ್ಲ?
ನಂಗ ಎಷ್ಟ್ ಸಲ ಹೇರು ನಾ ಕೇಳು ಲಕ್ಷ್ಮಿ, ನಿನ್ ಮುಂದ ಆಗೋದ ಬೇರೆ ನೋಡು. ಲಕ್ಷ್ಮಿ, ನಾ ಹೇಳಿದ ಅರ್ಥ ಮಾಡ್ಕೋ.
ನೀ ನಾ ಹೇಳಿದ್ನಿ ಅರ್ಥ ಮಾಡ್ಕೊ, ಸರಿ?
ಏ ಲಕ್ಷ್ಮಿ, ನನ್ ಬಿಟ್ರೆ ನಿನ್ಗೆ ಯಾರ ಗತಿ ಇಲ್ಲ. ಎಲ್ಲಿ ಓಡೋತಿ ಹೇಳು? ಯಾಕೆ ಓಡೋತಿ ನೀ? ನನ್ ಬಿಟ್ರೆ ನಿನ್ಗೆ ಯಾರ ಗತಿ ಇಲ್ಲ.
ನಿನಗ ಒಂದ್ಸತಿ ಹೇಳಿದ ಅರ್ಥ ಆಗತ್ತಿದ್ದಿಲ್ಲ? ಅರ್ಥ ಆಗತೈತಿಲ್ಲ ನಿನಗ?
ನನಗ ಅರ್ಥ ಆಗುದಿಲ್ಲ.
ಹೋಗ ಕಡೆ. ಎದಕ್ ಹಿಂಗ್ ಬಂದ್ ಅಡ್ಡ ಮಾಡತ್ತೀನಿ ನನಗ?
ನಾ ಬಿಡುದಿಲ್ಲ ಲಕ್ಷ್ಮಿ.
ಸುಮ್ಮನೆ ಹೋಗು.
ಯಾಕೆ?
ನನ್ ಸವಾಸಕ್ ಬರ್ಬೇಡ, ನನ್ನ ಸವಾಸಕ್ ಬರ್ಬೇಡ ನೀನು.
ಸವಾಸ್ ಹಂಗೇನ್ ಹೇಳ್ಬೇಡ ಲಕ್ಷ್ಮಿ ನನಗ.
ನನ್ ಸವಾಸಕ್ ಬರ್ಬೇಡ ಅಂತ ಹೇಳ್ತೀನಿ ನೀನು.
ನಿನ್ ಸವಾಸ್ ಬರವನ ನಾನು.
ನಿನಗ ಮಾತಿಲ್ಲ ಹೇಳಿ ಅರ್ಥ ಆಗಿಲ್ಲ ಅನ್ಸತಿ. ಈ ತಾಯಿ ಚನ್ನವ್ರ ಮುಂದೆ ನಿಂತ್ ಹೇಳತ್ತೀನಿ, ಆಕಿ ಹೆಂಗ ರಕ್ಷಣೆ ಮಾಡಕ್ಕೋಸ್ಕರ ದೇಶ ರಕ್ಷಣೆಗಾಗಿ ನಿಂತಲ್ಲ, ಅದೇ ರೀತಿ ಇವತ್ತು ನಾ ನನ್ನ ಮಾನ ರಕ್ಷಣೆಗೆ ಮತ್ತ ನನ್ನ ಪ್ರಾಣಕ್ಕಾಗಿ ನಾ ನಿಲ್ಲಿಸ್ತೇನೆ. ಏನು?
ಏ ಗಂಡಸಿನ ಎದೆ ಮೇಲೆ ಅಂಗಿ ಹಿಡಿಯೋ ಧೈರ್ಯ ಬತ್ತ ನಿನಗ? ಇದು ನಿನ್ನ ಹೆಣ್ಣಿನ ಕುಲಕ್ಕ ಅವಮಾನ ಮಾಡ್ತೀಯ.
ಎಲ್ಲಿ ಅವಮಾನ? ನೀನ ನಾಚಿಕೆ ಬಿಟ್ಟು ನಿಂತಿ ಅಂತ ಇನ್ನ ಎಷ್ಟೊತ್ತ ತಡ್ಕೋಬೇಕ? ಸರಳ ದಾರಿ ಹಿಡಿ, ಇಲ್ಲ ಅಂದ್ರೆ ಇದ್ರ ಮುಂದಿನ ಪರಿಣಾಮ ನೀ ಅನ್ಭವಿಸ್ತಿ.
ಏ ನೀ ಏನ್ ಮಾಡ್ಕೋತಿ ಮಾಡ್ಕೊ, ನೋಡ್ತೀನಿ ನಾನು.
ಏನ್ ಮಾಡ್ಕೋತಿ?
ಹಾ ಮಾಡ್ಕೋ.
ಏನ ಎಷ್ಟೊತ್ತು ತಡಿಬೇಕ? ಎಷ್ಟೊತ್ತು ತಡಿಬೇಕಂದೆ ನಾನು? ಏನ್ ಅನ್ಕೊಂದಿನಿ? ಏನ್ ಅನ್ಕೊಂತೀರಿ ನೀವ್ ಹೆಣ್ಮಕ್ಳು ಅಂದ್ರೆ?
ಏನ್ ಅನ್ಕೊಂಡಾರ?
ಹಿಂಗ ಬಿಟ್ರೆ ಸಂಜಂಗಿಲ್ಲ. ಏನ್ ಅನ್ಕೊಂಡಿ ಹೆಣ್ಮಕ್ಳು ಅಂದ್ರ? ಹೆಣ್ಣಿನ ಮಾನ ರಕ್ಷಣೆ ನೀನು. ಸಾಯಿ ಸಾಯಿ ಸಾಯ್ಬೇಕು.
ಯಾಕೆ ಮಂದಿ ಕೂಡೈತಿ? ಅವಿ ಏನಿದ? ಹಾ, ಕಡ್ದ ಹೋಗುದಿಯ? ನೀನ್ ಹೇಳ್ದೆ ಮಾಡೇ ಬಿಟ್ಟಿ ಬಿಡಂಗಾರ.
ಎಷ್ಟಂತ ತಡ್ಕೊಲಿ ನಾನು?
ನಾ ಎಷ್ಟಂತ ತಡ್ಕೊಳಣ? ಒಂದು ತುತ್ತು ಹೊಟ್ಟೆ ನಮ್ದು ಕೊಡಲ್ಲ ಅಣ್ಣ. ದಿನಾ ಬೆನ್ನ ಹತ್ತಿ ಬರ್ತಾನಣ್ಣ. ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಅಲ್ಲ, ಇಷ್ಟು ಜನ ಎಲ್ಲ ಇದಿರಿ, ಒಂದ್ ಹೆಣ್ಣು ಮಗಳ ಅಲ್ಲಿ ಮಾಡಾರ್ ಮಾಡತೈತೆ ಅಂದ್ಬೇಕ ನೀವು ಫೋನ್ ಹಚ್ಚಿ ಇಡುವೆ ಮಾಡ್ಕೋತ ನಿಲ್ತೀರಿ. ಹಾ, ಅತ್ತ ಒಂದ್ ಹೆಣ್ಣಿಗೆ ರಕ್ಷಣೆ ಕೊಡೋದು ಗೊತ್ತಿಲ್ಲ ನಿಮಗ. ಇಡುವೆ ಮಾಡಿ ನೀವು ಪಬ್ಲಿಕ್ ಮಾಡ್ತೀರಿ ಹೊರತಾಗಿ ಅತ್ತ ಹೆಣ್ಣಿಗೆ ಯಾವತ್ತೂ ಸಪೋರ್ಟ್ ಆಗಿ ನಿಲ್ಲಂಗಿಲ್ಲ ಜನ. ಇತ್ತ ಹೆಣ್ ಮಕ್ಳ ಮ್ಯಾಲ ಅತ್ಯಾಚಾರ ಮಾಡಾರ ಆಗತ್ತವ. ಮೊದಲ್ ತಿಳ್ಕೊರಿ, ಇದು ಬ್ಯಾರೆದವ್ರ ಮನ್ಯಾಗ ಹೆಣ್ ಮಕ್ಳ ಮ್ಯಾಲ ಮಾಡಾರ ಅದು ನಾಳೆ ನಿಮ್ಮ ಮನ್ಯಾಗ ಒಂದ್ ದಿವ್ಸ ಆಗೋದು ಖಂಡಿತನ.
ತಪ್ಪಾಗೈತೆ ಹೇಳ್ರಿ.
ನೀವು ಮೊದಲ್ ಜನ ಎಲ್ಲ ಒಂದಾಗಿ ನಿಂತ್ರ ಇತ್ತ ಯಾವ ಅಧಿಕಾರ ನಡಿಯಾಕ ಸಾಧ್ಯ ಇಲ್ಲ.
ಯಾ ಜನ ಬರಲ್ಲ, ಯಾ ಪೊಲೀಸು ಬರಲ್ಲ. ನಾನ್ ಸ್ಟೇಷನ್ ಮಟ್ಟ ಹೋದ್ರೆ ಅವೇನ್ ಮಾಡ್ತಾರ? ಅಂತಾರಲ್ಲ, ಏನು ಮಾಡಂಗಿಲ್ಲ, ಹೇಳಿ ಸುಮ್ ಕಳಿಸ್ಬಿಡ್ತಾರಣ್ಣ. ಮತ್ತವ್ರು ನಿನ್ ಕೊಲ್ತೀನಿ, ನಿನ್ನ ಮರ್ಡರ್ ಮಾಡ್ತೀನಿ ಅಂತ ಇವನ ನನಗೆ
ಹೆದರಿಕೆ ಯಾಕೆ ನಾವು ಕೊಲ್ಲಿದಿಲ್ಲ, ಅದ ಸಂತೋಷ. ಯಾವ ಪೊಲೀಸ್ ಬರ್ತಾನ ಬರ್ರಿ ನೋಡೋಣ ನಾವು.
ಪೊಲೀಸ್ ಸಾವಾಗಕ್ಕಿಂತ ಮುಂಚೆ ಬರಂಗಿಲ್ಲ. ಸತ್ತಾದ್ಮೇಲೆ ಒಂದ್ ನಾ ಸಾಯ್ಬೇಕು, ಇಲ್ಲ ಅವ ಸಾಯ್ಬೇಕು, ಆಮೇಲೆ ಬರ್ತಾರ. ಬರ್ರಿ ನೋಡ್ರಿ.
ಜೈ ಹಿಂದ್.